SRI GURUCHARITHRAE ADHYAYA SEVEN. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಗೋಕರ್ಣ ಕ್ಷೇತ್ರ ಮಹಿಮೆಯನ್ನು ಕುರಿತು ಇನ್ನೂ ಸ್ವಲ್ಪ ವಿವರಿಸಲು ನಾಮಧಾರಕನು ಕೇಳಲು ಸಿದ್ಧನು ಈ ರೀತಿ ಹೇಳಿದನು. ಹಿಂದೆ ಮಿತ್ರಸಹನೆಂಬ ಸೂರ್ಯವಂಶದ ರಾಜನು ಧರ್ಮ ಮಾರ್ಗದಲ್ಲಿ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದನು. ಒಂದು ಸಲ ಬೇಟೆಗೆ ಹೋಗಿ ಅಲ್ಲಿ ಒಬ್ಬ ರಾಕ್ಷಸನನ್ನು ಕೊಂದನು. ಆ ರಾಕ್ಷಸನ ಸಹೋದರನು ರಾಜನ ಮೇಲೆ ಹಗೆಯಿಂದ ಮಾರುವೇಷದಿಂದ ಆತನ ಸೇವಕರಲ್ಲೊಬ್ಬನಾಗಿ ಸೇರಿ ಸರಿಯಾದ ಸಮಯಕ್ಕೆ ಕಾಯುತ್ತಿದ್ದನು. ರಾಜನ ಮನೆಯಲ್ಲಿ ಪಿತೃಕಾರ್ಯ ನಡೆಯುತ್ತಿರಲು ವಸಿಷ್ಠ ಮಹರ್ಷಿಯು ಭೋಕ್ತನಾಗಿ ಬಂದನು. ಮಾಯಾರೂಪದಲ್ಲಿದ್ದ ರಾಕ್ಷಸನು ಆ ಅಡುಗೆಯಲ್ಲಿ ನರಮಾಂಸವನ್ನು ಸೇರಿಸಿದನು. ವಸಿಷ್ಠರು ಅದನ್ನು ತಿಳಿದು ರಾಜನೊಡನೆ ನರಮಾಂಸವನ್ನು ಸೇರಿಸಿದ ಆಹಾರವನ್ನು ಬಡಿಸಿರುವೆಯಾದುದರಿಂದ ನೀನು ಬ್ರಹ್ಮರಾಕ್ಷಸನಾಗುವೆ ಎಂದು ಶಾಪವನ್ನಿತ್ತರು. ರಾಜನು ತನ್ನ ದೋಷವೇನೂ ಇಲ್ಲದಿದ್ದುದರಿಂದ ಪ್ರತಿಶಾಪವನ್ನು ಕೊಡಲು ಸಿದ್ಧನಾಗಲು ರಾಣಿಯು ಗಂಡನನ್ನು ತಡೆದು ಮಂತ್ರಿಸಿದ ಜಲವನ್ನು ರಾಜನ ಪಾದಗಳ ಮೇಲೆ ಹಾಕಿಕೊಳ್ಳುವಂತೆ ಮಾಡಿದಳು. ನಂತರ ವಸಿಷ್ಠರನ್ನು ಪ್ರಾರ್ಥಿಸಿದಳು. ಹನ್ನೆರಡು ಸಂವತ್ಸರಗಳ ನಂತರ ಆತನು ಸಹಜ ರೂಪವನ್ನು ಹೊಂದುವಂತೆ ಶಾಪ ವಿಮೋಚನೆಯನ್ನು ಸೂಚಿಸಿ ಮಹರ್ಷಿ ಹೊರಟು ಹೋದರು. ಈ ಹನ್ನೆರಡು ಸಂವತ್ಸರಗಳಲ್ಲಿ ಬ್ರಹ್ಮರಾಕ್ಷಸನಾಗಿದ್ದ ಆ ರಾಜನು ಒಬ್ಬ ಬ್ರಾಹ್ಮಣನನ್ನು ಕೊಂದು ತಿನ್ನಲು ಆತನ ಹೆಂಡತಿಯು ಇನ್ನೊಂದು ಶಾಪವನ್ನು ಕೊಟ್ಟಳು. ಹನ್ನೆರಡು ವರುಷಗಳ ನಂತರ ನಿನ್ನ ಹೆಂಡತಿಯನ್ನು ಸೋಕಿದರೆ ನೀನು ಸಾಯುವೆ ಎಂದು ಶಪಿಸಿದಳು. ಆದ್ದರಿಂದ ಬ್ರಹ್ಮರಾಕ್ಷಸನ ರೂಪವು ಕಳೆದು ನಂತರ ರಾಣಿಗೆ ಈ ವಿಷಯವನ್ನು ತಿಳಿಸಲು ಗೌತಮ ಮುನಿಯನ್ನು ದರ್ಶಿಸಿ ಉಪಾಯವನ್ನು ಕೇಳಿದರು. ಆಗ ಆ ಮಹರ್ಷಿಯು ಗೋಕರ್ಣ ಕ್ಷೇತ್ರದಲ್ಲಿ ಮಹಾಪಾಪಿಯಾದ ಕುಷ್ಠರೋಗಿಯು ಅಂಧಳೂ ಆದ ಚಾಂಡಾಳ ಸ್ತ್ರೀಯೊಬ್ಬಳಿದ್ದಳು. ಆಕೆಯು ಒಂದು ಶಿವರಾತ್ರಿಯ ದಿನದಂದು ಬೇಡಿದರೂ ಆಹಾರವು ದೊರೆಯದೆ ಬಿಲ್ವದಳಗಳನ್ನು ಆಕೆಗೆ ನೀಡಲು ಆಕೆ ಅದನ್ನು ಬಿಸಾಡಿದಳು. ಅದು ಒಂದು ಶಿವಲಿಂಗದ ಮೇಲೆ ಬಿದ್ದಿತು. ಶಿವನಾಮವನ್ನು ಕೇಳುತ್ತಾ ಪ್ರಾಣ ಬಿಟ್ಟಳು. ಮಹಾಶಿವರಾತ್ರಿಯಂದು ಉಪವಾಸವಿದ್ದು ಪ್ರಾಣವನ್ನು ಬಿಟ್ಟಿದ್ದರಿಂದ ಆಕೆಗೆ ಕೈಲಾಸವು ದೊರೆಯಿತೆಂದು ಹೇಳಿದರು. ಅಷ್ಟೇ ಅಲ್ಲದೆ ಆಕೆಯ ಪಾಪಗಳೆಲ್ಲವೂ ನಾಶವಾಗಿ ಹೋಯಿತು. ಆ ಕ್ಷೇತ್ರಗಳಲ್ಲಿ ಲೀಲೆಗಳಿಗೆ ಕೊನೆಯಿಲ್ಲ. ಅಲ್ಲಿ ಬ್ರಹ್ಮ, ವಿಷ್ಣು, ವಿಶ್ವೇ ದೇವತೆಗಳು, ಮರುತ್ತುಗಳು, ಸೂರ್ಯ ಚಂದ್ರರು, ಯಮನು, ಚಿತ್ರಗುಪ್ತನು, ಅಗ್ನಿ, ಏಕಾದಶ ರುದ್ರರು, ಪಿತೃದೇವತೆಗಳು, ಕುಬೇರನು, ಭದ್ರಕಾಳಿ, ವಾಯು, ಸಪ್ತಮಾತೃಕೆಯರು, ಗಂಧರ್ವರು ಶಿವನನ್ನು ಆರಾಧಿಸುತ್ತಿರುತ್ತಾರೆ. ಆದ್ದರಿಂದ ರಾಜ, ನೀನು ಮಹಾಬಲೇಶ್ವರನನ್ನು ಆರಾಧಿಸಿದರೆ ಆ ಸ್ವಾಮಿಯ ಕೃಪೆಯಿಂದ ಈ ಶಾಪವು ನಿವಾರಣೆಯಾಗುವುದೆಂದು ಗೌತಮ ಮುನಿ ತಿಳಿಸಿದರು. ಆ ರಾಜನು ರಾಣಿಯು ಗೌತಮ ಮಹರ್ಷಿಗೆ ನಮಸ್ಕರಿಸಿ ಕೂಡಲೇ ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ಮಹಾಬಲೇಶ್ವರನನ್ನು ಸೇವಿಸಿ ಕೃತಾರ್ಥರಾದರೆಂದು ಸಿದ್ಧನು ತಿಳಿಸಿದನು. ಇಲ್ಲಿಗೆ ಏಳನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.